ನಮಸ್ಕಾರ ಎಲ್ರಿಗೂ. ಎಷ್ಟೋ ಜನ ಹೇಳೋದನ್ನ ಕೇಳಿದ್ದೀನಿ, ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ಹಣ ನಿಲ್ಲಲ್ಲ, ದುಡ್ಡು ಹೀಗೆ ಬರುತ್ತೆ ಆಗೋಗುತ್ತೆ, ಎಷ್ಟು ಖರ್ಚಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಎಷ್ಟು ಒಂದು ರೂಪಾಯಿ ಕೈಲಿ ದುಡ್ಡು ಇರಲ್ಲ, ಆಮೇಲೆ ಮನೆ ಮಂದಿ ಎಲ್ಲ ದುಡಿತೀವಿ, ಆ ದುಡ್ಡೆಲ್ಲ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ, ದುಡ್ಡು ಒಂದು ಸೇವಿಂಗ್ಸ್ ಅನ್ನೋದಿಲ್ಲ, ಕಷ್ಟದ ಮೇಲೆ ಕಷ್ಟನೇ ಬರ್ತಾ ಇರುತ್ತೆ, ಏನು ಮಾಡೋದು, ಮತ್ತು ಊಟಕ್ಕೂ ತೊಂದರೆ ಆಗುತ್ತೆ, ಯಾವ ಕೆಲಸಕ್ಕೂ ಕೈ ಹಾಕಿದ್ರೂ ಅದು ಸಕ್ಸಸ್ ಆಗಲ್ಲ, ಬಹಳ ತೊಂದರೆನ ಅನುಭವಿಸ್ತಾ ಇದ್ದೀವಿ, ಇಂಥದ್ದೆಲ್ಲ ಕೇಳ್ತಾ ಇರ್ತಾರೆ. ಪೇಮೆಂಟ್ ಇವತ್ತು ಬಂದಿರುತ್ತೆ, ಇವತ್ತು ಸಂಜೆ ಒಳಗೆ ದುಡ್ಡು ಕರ್ ಖಾಲಿಯಾಗುತ್ತೆ ಅಥವಾ ನಾಳೆ ಒಳಗೆ ಖಾಲಿ ಆಗಿಬಿಡುತ್ತೆ, ಒಂದು ರೂಪಾಯಿನೂ ಇರಲ್ಲ ಅಂತ ತುಂಬ ಜನ ಪೇಚಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಏನು ಮಾಡ್ಬೋದು ಅಂತ ನಾನು ಇಲ್ಲೊಂದು ರೆಮಿಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಇದನ್ನ ಮಾಡ್ಕೊಳ್ಳಿ. ಇದರಲ್ಲಿ ನಾನೊಂದು ಕೆಲವೊಂದು ಗಿಡಮೂಲಿಕೆಗಳನ್ನ ಹಾಕಿದ್ದೀನಿ. ನಿಮಗೆ ಕೆಲವೊಂದು ಗಿಡಮೂಲಿಕೆಗಳು ಸಿಗದಿದ್ದರೆ ನಾನು ಮುಂದೆ ತಿಳಿಸುವಂಥ ವಸ್ತುಗಳನ್ನ ಹಾಕಿ ನೀವು ಲಕ್ಷ್ಮಿನ ಅಟ್ರಾಕ್ಷನ್ ಮಾಡ್ಕೋಬೋದು. ಮುಖ್ಯವಾಗಿ ಗಮನ ಇಡಿ, ಇದೆಲ್ಲನೂ ಮಾಡೋದ್ರಿಂದ ನಿಮಗೇನು ಪ್ರಯೋಜನ ಅಂತ ಹೇಳಿದ್ರೆ ನಿಮಗೆ ಒಂದು ಮನಿ ಅಟ್ರಾಕ್ಷನ್ ಆಗುತ್ತೆ. ಆದ್ದರಿಂದ ಇದೊಂದು ಪ್ರಯೋಗನ ನೀವು ಮಾಡಿ ನೋಡಿ. ಇದು ಮುಂದಿನ ವರ್ಷದೊಳಗೆ ನೀವು ಖಂಡಿತವಾಗ್ಲೂ ಹಣದ ಸಮಸ್ಯೆ ಎದುರಿಸ್ತಿದ್ದೀರಾ, ಅದರಿಂದ ಖಂಡಿತವಾಗ್ಲೂ ದೂರಾಗೇ ಆಗ್ತೀರಾ. ಹಾಗಿದ್ರೆ ಬನ್ನಿ ಲಕ್ಷ್ಮೀ ಕುಬೇರ ಪೋಟ್ಲಿನ ಮಾಡೋ ವಿಧಾನ ಏನು ಅಂತ ತಿಳ್ಕೊಳ್ಳೋಣ.
ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇಷ್ಟು ವಸ್ತುಗಳನ್ನ ನಾನು ತಗೊಂಡಿದ್ದೀನಿ. ಇದರಲ್ಲಿ ಏನೆಲ್ಲ ಹಾಕಿದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಇದು ಪಾದರಸ ಅಂತ. ಪಾದರಸ ಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದ್ರ ಜೊತೆಗೆ ಪಾದರಸದ ಥರ ಚುರುಕಿರುತ್ತೆ, ಅಂದರೆ ಧನದ ಆಕರ್ಷಣೆ ಆಗುತ್ತೆ. ಇದು ಶ್ರೀಫಲ ಅಂತ. ನೆಕ್ಸ್ಟು ಇದು ಮೋತಿ ಶಂಖ ಅಂತ ಬರುತ್ತೆ. ಇದೆಲ್ಲ ನಿಮಗೆ ಗಂಗೆ ಅಂಗಡೀಲಿ ಸಿಗುತ್ತೆ ನೋಡಿ. ಇದು ಗೋಮತಿ ಚಕ್ರ. ಗೋಮತಿ ಚಕ್ರದ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಅದರಲ್ಲಿ ಬರುವಂಥ ಒಳಗೆ ಗೀಟ್ಗಳು ಕಾಣಿಸ್ತಾ ಇರ್ಬೋದು ನಿಮಗೆ. ಈ ರೀತಿ ನಿಮಗೆ ಮನೆ ಅಟ್ರಾಕ್ಷನ್ ಆಗ್ತಾ ಇರುತ್ತೆ ನೋಡಿ. ಈ ರೀತಿ ರೌಂಡಾಗಿ ನಿಮಗೆ ಸೆಳೆತ ಅನ್ನೋದು ಇರುತ್ತೆ. ನೆಕ್ಸ್ಟು ಲಕ್ಷ್ಮೀ ಕವಡೆ ತಗೋಬೇಕು. ಲಕ್ಷ್ಮೀ ಕವಡೆ ಸಿಗದಿದ್ದ ಪಕ್ಷದಲ್ಲಿ ನೀವು ವಿಷ್ಣು ಕವಡೆ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನ ಕೂಡ ತಗೋಬೋದು. ಕವಡೆಗಳು ಯಾವುದಾದ್ರೂ ಹಾಕ್ಬೋದು, ಆದರೆ ಕಪ್ಪು ಕವಡೆ ದಪ್ಪ ದಪ್ಪ ಬರುತ್ತಲ್ಲ, ಅದು ಹಾಕ್ಬಾರ್ದು. ಇದು ನಿಮಗೆ ಕಮಲದ ಬೀಜ ಅಂತ. ಕಮಲದ ಬೀಜ ಐದು ತಗೊಳ್ಳಿ, ಜೊತೆಗೆ ಏಲಕ್ಕಿ ಕೂಡ ಐದು ತಗೊಳ್ಳಿ. ನೀವು ಏನೇ ವಸ್ತು ಹಾಕಿದ್ರು ಐದೈದು ಹಾಕಬೇಕು. ಇದು ಗುಲಗಂಜಿ, ವೈಟ್ ಗುಲಗಂಜಿ. ನೆಕ್ಸ್ಟ್ ಇದು ರೆಡ್ ಗುಲಗಂಜಿ. ಸೇಟುಗಳೆಲ್ಲ ಇದನ್ನ ಒಂದು ಬೊಗಸೆಯಷ್ಟು ಅಥವಾ ಒಂದು ಮುಷ್ಟಿಯಷ್ಟು ಹಾಕ್ತಾರೆ. ನಾನಿಲ್ಲಿ ಒಂಬತ್ತೊಂಬತ್ತು ತಗೊಂಡಿದ್ದೀನಿ.
ನೆಕ್ಸ್ಟು ಬಜೆ, ಬಜೆಗೆ ಅರಿಶಿನೆಲ್ಲ ಹಚ್ಕೊಂಡು ಕುಂಕುಮ ಎಲ್ಲ ಇಟ್ಟಿದ್ದೀನಿ ನಾನು. ನೆಕ್ಸ್ಟು ಬಲಮುರಿ ಎಡಮುರಿ ಅಂತ ನಾನು ಚಿಕ್ಕ ಸೈಜಲ್ಲೇ ತಗೊಂಡಿದ್ದೀನಿ, ಏಕೆಂದರೆ ಅದು ಗಂಟು ಕಟ್ಟಬೇಕಲ್ಲ ಅದರಿಂದ. ಇದು ನಿಮಗೆ ರಕ್ತ ಭೂತಾಳೆ ಅಂತ ಬರುತ್ತೆ ಅದು, ಇದು ದೈವ ಭೂತಾಳೆ ಅಂತ. ಇದು ಕೂಡ ಒಂದು ದೈವಿಕ ಶಕ್ತಿನ ಅಟ್ರಾಕ್ಷನ್ ಮಾಡುತ್ತೆ. ಇದು ಲಾವಂಚ, ನೀವು ಲಾವಂಚನ ಎಷ್ಟು ಹಾಕಿದ್ರೂ ಅಷ್ಟು ಒಳ್ಳೆಯದು. ನೆಕ್ಸ್ಟ್ ಇದು ಉತ್ತರಾಣಿ ಬೇರು ಅಂತ. ಇದು ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಸಿಗದಿದ್ರೆ ಏನೂ ಅವಶ್ಯಕತೆ ಇರೋಲ್ಲ. ಬಟ್ ಈ ಮೂಲಿಕೆಗಳೆಲ್ಲ ಹಾಕೋದ್ರಿಂದ ಅಟ್ರಾಕ್ಷನ್ ಚೆನ್ನಾಗಿರುತ್ತೆ. ಇದು ಸ್ಟಾರ್ ಮೊಗ್ಗು ಅಂತ. ಇದ್ರ ಜೊತೆಗೆ ನೀವು ಪಲಾವ್ ಎಲೆ ಕೂಡ ಹಾಕೋಬೋದು. ನೋಡಿ, ಒಂಬತ್ತು ಕಾಯಿನ್ಗಳನ್ನ ತಗೊಂಡಿದ್ದೀನಿ. ಹಾಗೆ ಲವಂಗ ಕೂಡ ತಗೊಂಡಿದ್ದೀನಿ. ಲವಂಗದಲ್ಲಿ ಮೇಲೆ ಹೂವು ಇರುತ್ತೆ, ಅದು ದಪ್ಪ ದಪ್ಪ ಪೂರ್ತಿ ಪರ ಪ್ರಮಾಣದಲ್ಲಿ ಇರೋಂಥ ಹೂವು ಲವಂಗನ ನೀವು ತಗೋಬೇಕು. ಅದಾದಮೇಲೆ ಐದು ಚಕ್ಕೆ ತಗೋಬೇಕು. ಜೊತೆಗೆ ಪಚ್ಚ ಕರ್ಪೂರ ಆಗಲಿ, ಜವಾದು ಅಥವಾ ಅಕ್ತಾರು ಇದನ್ನೆಲ್ಲನೂ ಕೂಡ ನೀವು ಬಳಸ್ಬೋದು. ನೋಡಿ, ಐದು ಪೀಸ್ ಚಕ್ಕೆ ತಗೊಂಡಿದ್ದೀನಿ. ನಂತರ ನೀವು ಕೆಂಪಕ್ಷತೆಗಳನ್ನ ಮಾಡ್ಕೋಬೇಕಾಗುತ್ತೆ. ಒಂಬತ್ತು ಗೋಲ್ಡ್ ಕಲರ್ ಕಾಯಿನ್ ತಗೊಳ್ಳಿ. ಇದಿಷ್ಟನ್ನು ನಾನು ಹೇಗೆ ತಟ್ಟೆಲಿ ಜೋಡಿಸ್ಕೊಂಡಿದ್ದೀನಿ ಈ ಥರ ಜೋಡಿಸ್ಕೊಂಡು ನೀವು ಶುದ್ಧೀಕರಣ ಮಾಡ್ಕೋಬೇಕು. ಪನ್ನೀರು ಅಥವಾ ಅರಿಶಿಣ ನೀರನ್ನ ಚಿಮುಕಿಸ್ಬೇಕು. ದರ್ಬೆ ಮೂಲಕ ಹಾಕಿದ್ರೆ ಒಳ್ಳೆಯದು. ಅದ್ರ ಮೇಲೆ ಚಿಮುಕಿಸಿ ಎಲ್ಲ ನೀರು ಮಾಡಿ ಮತ್ತೆ ಗಂಟು ಕಟ್ಟೋದ್ರಿಂದ ಅದು ಹುಳ ಬೀಳೋಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಬರೀ ಪ್ರೋಕ್ಷಣೆ ಅಷ್ಟೇ ಮಾಡಿ ಮಾಡಿ ನೋಡಿ. ಈಗ ಒಂದು ಕೆಂಪು ಬಟ್ಟೆ ತಗೊಂಡಿದ್ದೀನಿ ನಾನು. ಈ ಕೆಂಪು ಬಟ್ಟೆ ಮೇಲೆ ನೀವು ಜವಾದು, ಅರಿಶಿಣ, ಕುಂಕುಮ, ಅಷ್ಟಗಂಧ ಮತ್ತು ಸ್ವಲ್ಪ ಅಕ್ಷತೆ ಹಾಕ್ಕೊಂಡು ಅದಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ನೆಕ್ಸ್ಟು ಕವಡೆಗಳನ್ನ ನೋಡಿ, ನಾನು ಯಾವ ರೀತಿ ಜೋಡಿಸ್ತಾ ಇದ್ದೀನಿ ಅದೇ ರೀತಿ ಜೋಡಿಸ್ಕೊಳ್ಳಿ. ನೀವು ಅದನ್ನ ಉಲ್ಟಾ ಮಗ್ಚಿ ಜೋಡಿಸ್ಬಾರ್ದು. ಆಮೇಲೆ ಗೋಮತಿ ಚಕ್ರ ಕೂಡ ನೀವು ಉಲ್ಟಾ ಇಡೋಕ್ಕೆ ಹೋಗಬೇಡಿ, ಇದೇ ರೀತಿಯಾಗಿ ಜೋಡಿಸ್ಕೋಬೇಕು. ನೋಡಿ, ಕಮಲದ ಬೀಜಗಳನ್ನ ತಗೊಂಡಿದ್ದೀನಿ. ನೀವು ಯಾವುದೇ ತಗೊಂಡ್ರೂ ಐದು ಅಂಕೆ ಅಥವಾ ಏಳು ಅಂಕೆಯಲ್ಲಿ ತಗೋಬೇಕು. ಇದು ಶ್ರೀಫಲ. ನಾನಾಗಲೇ ನಿಮಗೆ ತಟ್ಟೆಲಿ ಏನೇನು ತೋರಿಸಿದೆ ಅದೆಲ್ಲನೂ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಗಂಟು ಥರ ಮಾಡ್ಕೋಬೇಕು. ನಂತರ ನೀವು ದೇವ್ರ ಮನೇಲಿ ಇಟ್ಟು, ಈಗ ಏನು ಧನೋತ್ರಯೋದಶಿ ಬರುತ್ತೆ, ಆಮೇಲೆ ಧನೋತ್ರಯೋದಶಿಯಿಂದ ಪಾಡ್ಯಮಿ ಗಂಟ ಅಂದರೆ ಬಲಿಪಾಡ್ಯಮಿ ಗಂಟ ನೀವು ಐದು ದಿನಗಳ ಕಾಲ ಇದನ್ನ ನೀವು ಪೂಜೆ ಮಾಡಬೇಕಾಗುತ್ತೆ. ಧನೋತ್ರಯೋದಶಿ ಈ ಬಾರಿ ಶ ಶನಿವಾರ ಮಧ್ಯಾಹ್ನ ಮೇಲೆ ಬರುತ್ತೆ. ನೀವು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟರಲ್ಲಿ, ಅಂದರೆ ಯಮಗಂಡ ಕಾಲ ರಾಹುಕಾಲಗಳನ್ನ ನೋಡ್ಕೋಬೇಕು. ಆ ಸಮಯದಲ್ಲಿ ಮಾಡಬೇಡಿ. ಆ ಸಮಯ ಬಿಟ್ಟು ನೀವು ಒಂದು ಒಳ್ಳೆಯ ಶುಭ ಗಳಿಗೆಯಲ್ಲಿ ನೋಡಿಕೊಂಡು ಮಾಡಿಕೊಂಡು ನೀವು ಸಂಜೆಯಿಂದ ಅಂದರೆ ಶನಿವಾರ ಸಂಜೆಯಿಂದ ಭಾನುವಾರ, ಸೋಮವಾರ, ಮಂಗಳವಾರ ಈವರೆಗೂ ನೀವು ಪೂಜೆ ಮಾಡ್ಕೋಬೇಕು. ನಂತರ ಬುಧವಾರ ಕೂಡ ಪೂಜೆ ಮಾಡಬೇಕು. ನಂತರ ಇದನ್ನೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ತಿಜೋರಿಯಲ್ಲಿ ಆದರೂ ಇಡ್ಬೋದು, ಅಂದರೆ ನೀವು ಬೀರು ಇಡ್ತೀವಲ್ಲ ಅಲ್ಲಿ ಇಡ್ಬೋದು, ಕ್ಯಾಶ್ ಬಾಕ್ಸಲ್ಲಾದರೂ ಇಡ್ಬೋದು, ಅಥವಾ ನೀವು ದೇವ್ರ ಮನೇಲೇ ಇಟ್ಟು ಇದನ್ನ ಪೂಜೆ ಮಾಡ್ಬೋದು.
ಈ ಐದು ದಿನಗಳ ಕಾಲ ನೀವು ಇದಕ್ಕೆ ಲೋಬನವನ್ನು ಹಾಕಬೇಕು, ಅಂದರೆ ಸಾಂಬ್ರಾಣಿ ಹೊಗೆ ಕೊಡ್ತಾ ಇರಬೇಕು. ಅದರಲ್ಲೂ ಮಲ್ಲಿಗೆ ಹೂವು ಅಥವಾ ದಾಸವಾಳದ ಹೂವು, ಕೆಂಪು ದಾಸವಾಳ ಅಥವಾ ರೋಸ್, ಕೆಂಪು ರೋಸಲ್ಲಾದರೂ ನೀವು ಇದನ್ನ ಪೂಜೆ ಮಾಡ್ಬೋದು. ನಂತರ ಮುಂದಿನ ದೀಪಾವಳಿ ಬರುವವರೆಗೂ, ಅಂದರೆ ಧನ ತ್ರಯೋದಶಿ ಬರುವವರೆಗೂ ನೀವು ಇದನ್ನ ಪೂಜೆ ಮಾಡ್ಕೊಳ್ಳಿ. ನಂತರ ಇದನ್ನ ಯಾವುದಾದ್ರೊಂದು ಗಿಡದ ಕೆಳಗೆ ಅಥವಾ ಇದು ಹರಿಯುವ ನೀರಲ್ಲಿ ಬಿಟ್ಟು ಪುನಃ ಹೊಸದು ರೆಡಿ ಮಾಡ್ಕೋಬೋದು. ಇದೇ ರೀತಿ ಪ್ರತಿ ವರ್ಷ ರೆಡಿ ಮಾಡಿಕೊಂಡು ನೀವು ಪೂಜೆ ಮಾಡ್ತಾಯಿದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಮಹಾಲಕ್ಷ್ಮಿ ತಾಯಿಯು ನಿಮಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾಳೆ. ನೋಡಿ, ಇಷ್ಟೆಲ್ಲ ಆದಮೇಲೆ ನೀವು ಒಂದು ಊದುಗಡ್ಡಿ ಹಾಕ್ ತಗೊಂಡು ಪೂಜೆ ಮಾಡಬೇಕಾಗುತ್ತೆ. ಮತ್ತು ನಿಮ್ಮ ಸಂಕಲ್ಪಗಳೇನಿದೆ ಅದನ್ನ ಬೇಡ್ಕೋಬೇಕು. ಬೇಡ್ಕೊಂಡಾದಮೇಲೆ ನೀವು ಇದನ್ನ ಗಂಟು ಕಟ್ಟಬೇಕು. ನೋಡಿ, ಈಗ ಅಕ್ಷತೆ ಕೂಡ ಹಾಕ್ತಾಯಿದ್ದೀನಿ ನಾನು. ಇದೆಲ್ಲ ಆದಮೇಲೆ ಊದ್ಗಡ್ಡಿಯಿಂದ ಪೂಜೆ ಮಾಡ್ಕೊಳ್ಳಿ. ನಿಮ್ಮ ಸಂಕಲ್ಪ ಕೂಡ ಮಹಾಲಕ್ಷ್ಮಿ ತಾಯಿ ಬಳಿ ಹೇಳಬೇಕು. ನೀವು ಈ ಪೂಜೆ ಮಾಡುವ ಮೊದಲು ನಿಮ್ಮ ಮನೆ ದೇವ್ರನ್ನ ಕೂಡ ನೆನೆಸ್ಕೋಬೇಕಾಗುತ್ತೆ. ಬರೀ ಲಕ್ಷ್ಮೀ ದೇವಿಯ ಅನುಗ್ರಹ ಮಾತ್ರ ಸಾಲದು, ಮೇಯ್ನ್ ನಮಗೆ ಮನೆ ದೇವರ ಅನುಗ್ರಹ ಕೂಡ ಬೇಕು. ಆದ್ದರಿಂದ ಮನೆ ದೇವರ ಅನುಗ್ರಹ ಕೂಡ ಪಡಿಬೇಕು. ಆಮೇಲೆ ಸರಸ್ವತಿ ದೇವರು, ಗಣೇಶನನ್ನು ಕೂಡ ನೆನೆಸ್ಕೋಬೇಕು. ಇದಿಷ್ಟು ಆದಮೇಲೆ ಇದನ್ನೆಲ್ಲ ಒಂದು ಗಂಟು ಕಟ್ಟಬೇಕು. ಇದಕ್ಕೆ ಎಲ್ಲೂ ಗಾಳಿ ಒಳಗೆ ಹೋಗಬಾರ್ದು, ಆ ರೀತಿಯಾಗಿ ಗಂಟು ಕಟ್ಟಬೇಕು. ಏಕೆ ಅಂತ ಹೇಳಿದ್ರೆ ನಾವು ಇದನ್ನ ಒಂದು ವರ್ಷಗಳ ಕಾಲ ಪೂಜೆ ಮಾಡ್ತೀವಿ. ಇಲ್ಲಿ ಲವಂಗ ಆಗಲಿ ಮತ್ತು ಬೇರೆ ಏನಾದರೂ ವಸ್ತು ಇದ್ದರೆ ಅದು ಹುಳ ಬರೋಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಎಲ್ಲೂ ಗಾಳಿ ಆಡದಿದ್ದಂಗೆ ಫುಲ್ ಟೈಟಾಗಿ ಗಂಟು ಕಟ್ಟಬೇಕು. ಇನ್ನೊಂದು ವಿಚಾರ ಗಮನದಲ್ಲಿಟ್ಕೊಳ್ಳಿ, ಏನು ಅಂತ ಹೇಳಿದ್ರೆ ನೀವು ಈ ಗಂಟು ಕಟ್ಟುವಾಗ ಓಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಮಂತ್ರನ ಹೇಳ್ಕೊತಾನೆ ಇರಬೇಕು. ನಾನು ಇದನ್ನ ಒಂದು ರೆಡ್ ಕಲರ್ ದಾರದಿಂದನೇ ಗಂಟು ಕಟ್ಟಿದ್ದೀನಿ, ಎಕ್ಸ್ಟ್ರಾ ಉಳ್ದಂಥದ್ದನ್ನೆಲ್ಲ ಕಟ್ ಮಾಡಿದ್ದೀನಿ. ಇದಾದಮೇಲೆ ನೀವು ಅರಿಶಿನ ಕುಂಕುಮ ಮತ್ತು ಅಷ್ಟಗಂಧನ ಅದಕ್ಕೆ ಗಂಟು ಮೇಲೆ ಹಾಕಿ, ನಾನು ಈಗಾಗಲೇ ಹೇಳ್ದಂಗೆ ಮಲ್ಲಿಗೆ ಹೂವು, ಕೆಂಪು ದಾಸವಾಳ ಹೂವು ಅಥವಾ ಕೆಂಪು ರೋಸ್ ಹೂವು ಇದನ್ನ ಇದ್ರ ಮೇಲಿಟ್ಟು ಲಕ್ಷ್ಮೀ ಪಾದದ ಮುಂದೆ ಇಟ್ಟು, ಅಂದರೆ ನೀವೊಂದು ಕಳಶ ಇಟ್ಟಿರ್ತೀರ ಅಥವಾ ಲಕ್ಷ್ಮಿ ಫೋಟೋ ಇರುತ್ತೆ ಅಥವಾ ನಿಮ್ಮ ಮನೆ ದೇವ್ರ ಮುಂದೆ ಫೋಟೋದ ಮುಂದೆ ಇಟ್ಟು ನೀವು ಇದನ್ನ ಪೂಜೆ ಮಾಡ್ಕೋಬೇಕು.
ಏನೀಗ ಒಂದು.
ರೆಡ್ ಕಲರ್ ಬಟ್ಟೆಯಲ್ಲಿ ಹಾಕಿ ಪ್ರತಿಯೊಂದು ವಸ್ತುಗಳನ್ನ ಹಾಕಿ ಗಂಟು ಕಟ್ಟಿದೆ. ನಿಮಗೆ ಅದೇ ರೀತಿ ಒಂದು ಏನು ಬ್ಯಾಂಗಲ್ ಸ್ಟೋರ್ಸ್ಗಳಲ್ಲಿ ನಿಮಗೆ ಈ ಥರದ್ದೊಂದು ಚೀಲ ಸಿಗುತ್ತೆ, ಅಥವಾ ನೀವೇ ಒಂದು ಹೊಲಿಸ್ಕೊಂಡು ರೆಡಿ ಮಾಡ್ಬೋದು. ಬಟ್ ನೀವು ಅದು ಹೊಸದೇ ಆಗಿರಬೇಕು, ಅದು ಯೂಸ್ ಮಾಡಿರೋಂಥದ್ದು ಅಥವಾ ವೇಸ್ಟ್ ಬಟ್ಟೆಗಳಲ್ಲಿ ನೀವು ಅದನ್ನ ಹೊಲಿದು ರೆಡಿ ಮಾಡ್ಕೋಬಾರ್ದು. ಈ ಥರದ್ದೊಂದು ಚೀಲ ತಂದು ನೀವು ಅದರೊಳಗೆ ಪ್ರತಿಯೊಂದು ವಸ್ತುಗಳನ್ನ ಹಾಕಿ ಗಂಟು ಕಟ್ಬೋದು. ಇದನ್ನ ಕೂಡ ನಾವು ಲಕ್ಷ್ಮೀ ಕುಬೇರ ಪೋಟ್ಲಿ ಅಂತಲೇ ಕರಿತೀವಿ. ಈಗಾಗಲೇ ಹೇಳಿದ್ದೆ, ನಿಮಗೆ ಕೆಲವೊಂದು ಗಿಡಮೂಲಿಕೆಗಳು ಗೊತ್ತಿಲ್ಲ ಅಥವಾ ಸಿಗಲ್ಲ ಅಂತ ಹೇಳಿದ್ರೆ ನೀವು ಗ ಗ್ರಂಥಿಗೆ ಅಂಗಡೀಲಿ ಸಿಗೋಂಥ ವಸ್ತುಗಳನ್ನೇ ತಂದು ಈ ಲಕ್ಷ್ಮೀ ಕುಬೇರ ಪೋಟ್ಲಿನ ಮಾಡ್ಕೋಬೋದು ಅಂತ. ಅದಕ್ಕೆ ಯಾವೆಲ್ಲ ವಸ್ತುಗಳನ್ನ ಬಳಸ್ತೀವಿ ಅಂತ ನಾನು ಇಲ್ಲಿ ಒಂದು ಲಿಸ್ಟೇ ಕೊಟ್ಟಿದ್ದೀನಿ. ಅದೇ ರೀತಿ ನೀವು ತಂದು ನಾನೀಗ ಏನು ತೋರಿಸ್ದೆ ಅದೇ ಪ್ರೊಸೀಜರಲ್ಲಿ ನೀವು ಕಟ್ಕೊಂಡು ಇಟ್ಕೋಬೋದು. ನಿಮಗೆ ಇದು ನಾನೇನು ತೋರಿಸಿದ್ದೀನಿ ಅದು ತುಂಬ ಬೇಗ ಪರಿಣಾಮಕಾರಿಯಾಗಿ ವರ್ಕ್ ಮಾಡುತ್ತೆ. ಯಾಕೆಂದರೆ ಗಿಡಮೂಲಿಕೆಗಳು ಬೇರುಗಳೆಲ್ಲ ಹಾಕಿದ್ದೀನಿ. ನಾನೀಗ ಹೇಳೋವಂಥ ಗ್ರಂಥಿಗೆ ಅಂಗಡೀಲಿ ಸಿಗೋಂಥ ವಸ್ತುಗಳು ನಿಮಗೆ ಅಷ್ಟೇ ವರ್ಕ್ ಮಾಡುತ್ತೆ, ಅದರಲ್ಲಿ ಯಾವ ಅನುಮಾನ ಕೂಡ ಬೇಡ. ಹಾಗಾದರೆ ಆ ವಸ್ತುಗಳು ಯಾವುದೆಲ್ಲ ಅಂತ ನೋಡೋಣ ಬನ್ನಿ. ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಮೋತಿ ಶಂಖ, ಶ್ರೀಫಲ, ಅಷ್ಟಗಂಧ, ಅರಿಶಿನ ಕುಂಕುಮ, ಲಕ್ಷ್ಮಿ ಬಳೆಗಳು ಅಂತ ಚಿಕ್ಕ ಚಿಕ್ಕದು ಸಿಗುತ್ತೆ, ಅದು ಕಲರ್ ಕಲರ್ ಆಗಿರುತ್ತೆ. ಮತ್ತು ಜವಾದು, ಪಚ್ಚ ಕರ್ಪೂರ, ಏಲಕ್ಕಿ, ಚಕ್ಕೆ, ಸ್ಟಾರ್ ಮೊಗ್ಗು, ಪಲಾವ್ ಎಲೆ, ಲವಂಗ, ಕೆಂಪು ಅಕ್ಷತೆ, ಕೆಂಪು ಬಣ್ಣದ ಬಟ್ಟೆ ಅಥವಾ ಚೀಲ, ಒಂಬತ್ತು ಗೋಲ್ಡ್ ಕಾಯಿನ್ಗಳು, ಅದು ಐದು ರೂಪಾಯಿದಾದರೆ ಪರವಾಗಿಲ್ಲ. ಇಷ್ಟನ್ನು ಹಾಕಿ ನಾನೇನು ಗಂಟು ಕಟ್ಟಿದೆ ಅದೇ ಥರ ಕಟ್ಟಿ ಪೂಜೆ ಮಾಡಿ ನಿಮ್ಮ ಸಂಕಲ್ಪ ಮಾಡಿ ದೇವ್ರ ಮುಂದೆ ಅಥವಾ ತಿಜೋರಿಯಲ್ಲಿ ಇಡ್ಬೋದು. ಅದಕ್ಕಿಂತ ಮುಂಚೆ ಧನತ್ರಯೋದಶಿಯಿಂದ ಬಲಿಪಾಡ್ಯಮಿಯವರೆಗೂ ನೀವು ಇದನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಲೇಬೇಕಾಗುತ್ತೆ. ಇದಿಷ್ಟು ಲಕ್ಷ್ಮಿ ಆಕರ್ಷಣೆಯ ಒಂದು ತಂತ್ರವಾಗಿದ್ದರೆ ಇದರಿಂದ ಸಾಕಷ್ಟು ಅನುಕೂಲಗಳೇ ಆಗುತ್ತೆ. ನಿಮಗೆ ಧನ ಆಕರ್ಷಣೆ ಆಗಿರ್ಬೋದು, ಸಂಪತ್ತು ಆಕರ್ಷಣೆ ಆಗಿರ್ಬೋದು, ಕೆಲಸಗಳಲ್ಲಿ ಅಥವಾ ಮನೆಗಳಲ್ಲಿ ಅಭಿವೃದ್ಧಿಗೂ ಕೂಡ ಇದು ಹೇಳಿದಂಥ ಒಂದು ತಂತ್ರ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.